ಸಾಕು ಎನ್ನುವ ಪದವೇ ಶ್ರೇಷ್ಠ. ಸಾಕು ಎಂದು ಎಲ್ಲರ ಮನಸಾರೆ ಹಾರೈಕೆ ಕೇಳಲು ಮಾಡಿರಿ ಅನ್ನದಾನ. ಸಾಕು ಎಂಬ ಭಾವನೆ ನಮ್ಮಲ್ಲಿ ಬೆಳೆಸಿಕೊಳ್ಳಲು ಶಕ್ತಿಮಾಲೆ ಧರಿಸೋಣ.
ಶಕ್ತಿಮಾಲೆ ಅಮ್ಮನ ಶಕ್ತಿಯುತವಾದ ಮಾಲೆ. ನಮ್ಮ ಅಜ್ಞಾನವನ್ನು ನೀಗಿಸುವ ಅಮ್ಮನ ದೈವಿಕ ಮಾಲೆ. ನಮ್ಮ ಬಾಳಿನಲ್ಲಿ ಏಳಿಗೆ ಹೊಂದಲು amma ಅನುಗ್ರಹಿಸಿರುವ ಮಾಲೆ.
ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ ಇದೇ ಡಿಸೆಂಬರ್ 1, 2023 ಶುಕ್ರವಾರದಿಂದ ಜನವರಿ 24, 2024 ಬುಧವಾರದವರೆಗೆ. ಜನವರಿ 25 ಗುರುವಾರದಂದು ThaipoosaJyothi ಮಹೋತ್ಸವ. ಶಕ್ತಿಮಾಲೆ ಧರಿಸಲು ನಿಮ್ಮ ಹತ್ತಿರದಲ್ಲಿರುವ ವಾರ ಪೂಜಾ ಮಂಡಳಿಯನ್ನು ಸಂಪರ್ಕಿಸಿ. ಎಲ್ಲರೂ ಧರಿಸೋಣ ಶಕ್ತಿಮಾಲೆ Irumudi, ಅನುಗ್ರಹವ ಪಡೆಯೋಣ ಭಕ್ತಿಯಿಂದ ಬೇಡಿ.
OmSakthi.
ಮಕ್ಕಳ ಹೊಟ್ಟೆಯಲ್ಲಿ ತಲೆಗೂದಲು ಸೇರಿಕೊಂಡು ಬಿಟ್ಟರೂ ಬೆಣ್ಣೆಯನ್ನು ಸೇವಿಸಲು ಕೊಡಬೇಕು. ಹಾಗೆ ಸೇವಿಸಿದ್ದಲ್ಲಿ ತಲೆಗೂದಲು ಹೊರಗೆ ಬರುತ್ತದೆ.
OmSakthi.
ವಿವರಣೆ: ಹಲವಾರು ವೈದ್ಯಕೀಯ ಸಂಬಂಧಿತ ತೊಂದರೆಗಳಿಗೆ ಪೂಜ್ಯನೀಯ ಅಮ್ಮನವರು ತಮ್ಮ ದೈವವಾಣಿಯ ಮುಖೇನ ಸರಳವಾದ ಆಹಾರ ಆಧಾರಿತ ನಿವಾರಣೆಯನ್ನು ನೀಡಿದ್ದಾರೆ. ವೈದ್ಯರು ನೀಡುವಂತಹ ಶ್ರಮವಾದ ಕಟ್ಟುನಿಟ್ಟಿನ ನಿಯಮಗಳಲ್ಲಿ ಮೂಡುವ ವಿಕೃತ ಪರಿಣಾಮದ ಹಾಗೆ ಪೂಜ್ಯನೀಯ ಅಮ್ಮನವರ ಸಲಹೆಯ ಔಷಧದಲ್ಲಿ ಯಾವುದೇ ರೀತಿಯ ವಿಕೃತ ಪರಿಣಾಮಗಳು ಇರುವುದಿಲ್ಲ. ತುಂಬ ಸರಳವಾಗಿಯೂ ಸುಲಭವಾಗಿಯೂ ಪಾಲಿಸುವಂತಹ ಔಷಧವನ್ನು ಅಮ್ಮನವರು ಸೂಚಿಸುತ್ತಾರೆ. ಒಂದು ಮಗು ಏನಾದರೂ ತಲೆಗೂದಲನ್ನು ಮುಳುಗಿಬಿಟ್ಟರೆ ಆ ಸಮಯದಲ್ಲಿ ಬೆಣ್ಣೆಯನ್ನು ಅದಕ್ಕೆ ಕೊಡಬೇಕು. ಬೆಣ್ಣೆಯು ಹೊಟ್ಟೆಯಲ್ಲಿ ಸೇರಿಕೊಂಡಿರುವ ತಲೆಗೂದಲನ್ನು ಮಲ ವಿಸರ್ಜನೆಯ ಮೂಲಕ ಹೊರಹಾಕಿಬಿಡುತ್ತದೆ ಎಂದು ಈ ದೈವವಾಣಿಯಲ್ಲಿ ಅಮ್ಮನವರು ಸುಲಭ ಮನೆಮದ್ದನ್ನು ಸೂಚಿಸಿದ್ದಾರೆ. ದುಬಾರಿ ಔಷಧವಿಲ್ಲದೆ ಸುಲಭವಾಗಿಯೂ ಸರಳವಾಗಿಯೂ ನಮ್ಮ ಮನೆಯಲ್ಲಿಯೇ ನಿವಾರಣೆಯನ್ನು ನಾವೇ ರೂಪಿಸಿಕೊಳ್ಳುವ ರೀತಿ ಪೂಜ್ಯನೀಯ ಅಮ್ಮನವರು ಈ ದೈವವಾಣಿಯಲ್ಲಿ ಸೂಚಿಸಿದ್ದಾರೆ. ಓಂ ಶಕ್ತಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.